ಹಾಯ್ ಗೈಸ್, ನಿಮ್ಮನ್ನೆಲ್ಲ ನೋಡಿ ತುಂಬ ದಿನ ಆಯಿತು. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದೆ, ತುಂಬ ಹುಷಾರಿಲ್ಲ. ಏನು ಅಂದರೆ fever, high fever, cold, cough, throat pain ಎಲ್ಲ ಇದೆ. ಅನ್ಹೆಲ್ತಿ ಏನೂ ತಿಂದಿಲ್ಲ. ಬಟ್ ಏನು ತಪ್ಪು ಮಾಡಿದೆ ಅಂದರೆ ಫ್ರಿಜ್ ವಾಟರ್ ಕುಡಿದ್ಬಿಟ್ಟಿದ್ದೆ, ಅದು ಹೊರಗಡೆ ನೀರು ಟ್ರಿಪ್ಗೆ ಹೋದಾಗ. ಅದಕ್ಕೋಸ್ಕರ ಸಮಥಿಂಗ್ ಸ್ವಲ್ಪ ಇನ್ಫೆಕ್ಷನ್ ಆಗಿದೆ. ಅದಕ್ಕೋಸ್ಕರ ವೀಡಿಯೋಸ್ ಕೂಡ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಯಿಂದ. ನೋಡಿ, ಊಟ ಕೂಡ ಸೇರ್ತಾ ಇಲ್ಲ. I show you my tablets. Full ಮೆಡಿಕೇಷನಲ್ಲೇ ಇದೆ ನೋಡಿ. ಮುಖ ಎಲ್ಲ ಜಸ್ಟ್ ಪೇಲ್ ಆಗ್ಬಿಟ್ಟಿದೆ ನೋಡಿ, ಮಾತಾಡೋಕ್ಕೂ ಆಗ್ತಿಲ್ಲ. ಆ್ಯಂಡ್ ಸಾರಿ ಸ್ವಲ್ಪ ಪ್ಲೀಸ್, ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂದರೆ, ಎಸ್, ಬಿಸಿಲಿದೆ, ತುಂಬಾ ಬಿಸಿಲಿದೆ. ಈಗ ಸಮ್ಮರ್ ಡೇಸ್ ತಕ್ಷಣ ಡ್ರಾಸ್ಟಿಕ್ ಆಗಿ ವೆದರ್ ಚೇಂಜ್ ಆಗಿದೆ. ಸೊ ಈ ರೀತಿ ಆಗೋದು ಕಾಮನ್. ತುಂಬ ಬಿಸಿಲಿದೆ ಅಂತ ಪ್ಲೀಸ್ ನನ್ನಂತೆ ಯಾರು ಫ್ರಿಡ್ಜ್ ವಾಟರ್ ಕುಡಿಯೋಕ್ಕೆ ಹೋಗಬೇಡಿ. ಮೇ ಬಿ ನಿಮ್ಮ ಮನೆಯದೇ ಆಗಿರ್ಬೋದು ನೀರು, ಫಿಲ್ಟರ್ ವಾಟರೇ ಫ್ರಿಡ್ಜಲ್ಲಿಟ್ಟು ನೀವು ಕುಡಿಯೋಕ್ಕೆ ಹೋಗಬೇಡಿ. ಅಥವಾ ಆಚೆ ಕಡೆ ಅಂತೂ ಕುಡಿಲೇಬೇಡಿ ನೀರು. ನಾನು ಕುಡಿದಿದ್ದು ಆಚೆ ಕಡೆ ಮೀನ್ಸ್ ಬಿಸ್ಲೇರಿ ವಾಟರೇ ನಾನು ಕುಡಿದಿದ್ದು, ಅಂತಿಂತ ನೀರು ನಾನು ಕುಡ್ದೇ ಇಲ್ಲ. ಟ್ರಿಪ್ಪಿಗೆ ಹೋದಾಗ ತುಂಬ ಬಿಸಿಲಿದೆ, ಸಖತ್ತು ನನಗೆ ಫುಲ್ ಹೈಡ್ರೇಷನ್ ರಿಹೈಡ್ರೇಷನ್ ಆಗ್ತಾಯಿದೆ. ಹೈಡ್ರೇಟ್ ಮಾಡ್ಕೋಬೇಕು ಅಂತ ಬಿಸ್ಲೇರಿ ವಾಟರ್, ಫ್ರಿಡ್ಜಲ್ಲಿರುವಂಥ ಕೋಲ್ಡ್ ವಾಟರ್ ಬ್ರೇಕ್ ಬೇಕ್ರಿಲಿ ಕೊಂಡ್ಕೊಂಡು ಕುಡಿದ್ಬಿಟ್ಟೆ. ಸೊ ಈ ರೀತಿಯಾಗಿದೆ. ಆವಾಗ ಒಂದು ವೀಕ್ ಆಯಿತು, ನಂಗೆ ರಿಕವರ್ ಆಗ್ತಾನೆ ಇಲ್ಲ, ಫುಲ್ ಮೆಡಿಕೇಷನಲ್ಲೇ ಇದ್ದೀನಿ. ಆ್ಯಂಡ್ ಮಮ್ಮಿ ಕೂಡ ಕಷಾಯ ಎಲ್ಲ ಮಾಡಿಕೊಡ್ತಾ ಇದ್ದಾರೆ, ಮೆಣಸಿನ ಸಾರು ಮಾಡಿಕೊಡ್ತಾ ಇದ್ದಾರೆ. ಈಗ ನೋಡಿ ಶುಂಠಿ ಟೀ ಮಾಡಿಕೊಟ್ರು ಮಮ್ಮಿ. ಊಟ ಅಂತೂ ಸೇರ್ತಾ ಇಲ್ಲ, ಕೆಮ್ಮಿ ಕೆಮ್ಮಿ ಒಂಥರ ವಾಮಿಟ್ ಆಗ್ತಾ ಇದೆ ಫ್ರೆಂಡ್ಸ್, ಅಷ್ಟೊಂದು ಕೆಮ್ಮಿದೆ. Oh, you can observe my voice. Biscuit ತಿಂತಿದ್ದೀನಿ. ಹಾಸ್ಪಿಟಲ್ಗೆ ಹೋಗಿದ್ದೀನಿ, ಎಲ್ಲ ಕಡೆ ಎಲ್ಲ ಆಯಿತು. ರಿಯಲಿ ಎಕ್ಸ್ಕ್ಯೂಸ್ ಮೀ. ಸೊ ಇದನ್ನ ಹೇಳಬೇಕು ಅಂತಲೇ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ವಾಟರ್ ಅಂತೂ ಬಿಸಿ ನೀರು ಇಟ್ಕೊಂಡ್ಬಿಟ್ಟಿದ್ದೀನಿ ಸ್ಟಾಕ್. ಅಷ್ಟೊಂದು ಇರಿಟೇಷನ್ ಆಗ್ಬಿಟ್ಟಿದೆ. ಅದು ಬೇರೆ ಎಕ್ಸಾಮ್ ಟೈಮ್, ಯಾವುದಕ್ಕೂ ನಾನು ಲೀವ್ ಹಾಕೋ ಹಾಗಿಲ್ಲ, ಟ್ಯೂಷನ್ಸ್ಗೂ ಕೂಡ ರಜಾ ಕೊಡೋ ಹಾಗಿಲ್ಲ. ಫುಲ್ಲು ಹೆಕ್ಟಿಕ್ ಆಗ್ಬಿಟ್ಟಿದೆ life. In the peak time ಇದು, ಎಕ್ಸಾಮ್ ಪೀಕ್ ಟೈಮ್. ಅದು ಅಲ್ಲದೆ ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ಕೂಡ ತಗೊಳ್ತಾ ಇದ್ದೀನಿ, ನನ್ನ ಮಗನ ಕೂಡ ಓದಿಸ್ತಾ ಇದ್ದೀನಿ. ಸೊ ಪೀಕ್ ಟೈಮ್ ಇರೋದ್ರಿಂದ ನನಗೆ ರೆಸ್ಟ್ ತೊಗೊಳಕ್ಕಾಗ್ತಾ ಇಲ್ಲ. ಬಟ್ ಬಟ್ ಏನು ಮಾಡೋದು, ರೆಸ್ಟ್ ಕೂಡ ತಗೋಬೇಕು, ಮೇಂಟೈನ್ ಮಾಡಬೇಕು. ರೆಸ್ಟ್ ಇಲ್ಲ ಅಂತ ಮೋಸ್ಟ್ ಪ್ರಾಬಬ್ಲಿ ಬೇಗ ಹೋಗ್ತಾ ಇಲ್ಲ ಅಂತ ಅನಿಸುತ್ತೆ. ಬಟ್ ನೀವಂತೂ ಯಾವುದೇ ಕಾರಣಕ್ಕೂ ಐಸ್ ಕ್ರೀಮ್ ಆಗಿರ್ಬೋದು, ಕೋಲ್ಡ್ ಫ್ರಿಡ್ಜ್ ವಾಟರ್ ಆಗಿರ್ಬೋದು, ಯಾವುದನ್ನು ಇಂಟೇಕ್ ಮಾಡೋಕ್ಕೆ ಹೋಗಲೇಬೇಡಿ. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಕೊಡಬೇಕಾಗಿತ್ತು, ಅದಕ್ಕೆ ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಹೇಗಿನ್ನೂ ಹಾಗೆ ನಾನು ಬಂದ್ಬಿಟ್ಟಿದ್ದೀನಿ ನೋಡಿ. ತಲೆ ಕೂಡ ಬಾಚ್ಕೊಂಡಿದೆ, ಯಾವುದಕ್ಕೂ ನನಗೆ ಇಂಟ್ರೆಸ್ಟೇ ಇಲ್ಲ, ವೀಡಿಯೋಸ್ ಕೂಡ ಮಾಡಿಲ್ಲ. ಹ್ಞೂ ಎಸ್, ಈಗ ಬಿಸ್ಕೆಟ್ ಅದು ತಿಂತೀನಿ ನಾನು. ನೀವು ಬನ್ನಿ ಬಿಸ್ಕೆಟ್ ತಿನ್ನೋಣ. ಎಷ್ಟೇ ಹುಷಾರಾಗಿದ್ದು ಕೆಲಸ ಹಿಂಗೆ ಮಾಡ್ಕೊಂಡ್ಬಿಡ್ತೀನಿ. If possible ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಟ್ರಿಪ್ಪಿಗೆ ಹೋಗಿದ್ದು. ಕೆಲವು ಪಿಕ್ಸ್ ಇದೆ, if possible ನನ್ನ ಪಿಕ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಇವತ್ತು ಬರ್ತೀವಿ ಈ ವಿಡಿಯೋ ಈಗಲೇ ಮಾಡಿ ಈಗಲೇ ಅಪ್ಲೋಡ್ ಮಾಡ್ತೀನಿ. Excuse me. ಇನ್ನು ಟ್ರಿಪ್ಪಿನ ಕೆಲವು pics if you are interested ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ನಾನು ಅದನ್ನು ನಾಳೆ ನಿಮಗೆ ಅಪ್ಲೋಡ್ ಮಾಡಿ ಶೇರ್ ಮಾಡ್ಕೋತೀನಿ, ಓಕೆನಾ? ಸಖತ್ ಇದು ಕೂಡ ಬೇಡ ಅನಿಸ್ತದೆ, ಬಿಸ್ಕೆಟ್ ಕೂಡ. ಮಕ್ಕಳು ನೀವು ಎಲ್ಲ ತುಂಬ ಹುಷಾರು. ವೆದರ್ ತುಂಬಾ ಸಖತ್ ಬಿಸಿಲಿದೆ ಅಂತ ಯಾವುದೇ ಕಾರಣಕ್ಕೂ ನೀವು ಬಿಸಿ ನೀರು, ಅದಕ್ಕಾದ್ರೆ ನೀರನ್ನೇ ಕುಡಿಬೇಕು. ಫ್ರಿಜ್ ವಾಟರ್ ದಯವಿಟ್ಟು ಕುಡಿಬೇಡಿ. I insist. ನಾನು ನನ್ನ ಸ್ಟೂಡೆಂಟ್ಸ್ಗೂ ಕೂಡ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದೀನಿ, ಎಕ್ಸಾಮ್ಸ್ ಮುಗಿಯೋ ತನಕ no intaking of the ice creams ಅಂತ. ನೀವು ಕೂಡ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಐಸ್ ಕ್ರೀಮ್ಸ್ ತಿನ್ಸೋಕೆ ಹೋಗಲೇಬೇಡಿ. ಇದು ಕೂಡ ಹೋಗ್ತಾ ಇಲ್ಲ ನನಗೆ. ಓಕೆ, ಒಂದು ಬಿಸ್ಕೆಟ್ ಸಾಕು ಅನಿಸ್ತದೆ. ಇದು ಟೀ ಕುಡಿತೀನಿ. So you all take care. ಈ ಒಂದು ವಿನ್ ಸಮ್ಮರ್ನ ಹುಷಾರಾಗಿ ನೀವು ಸ್ಪೆಂಡ್ ಮಾಡಿ. ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೆಲ್ತ್ ಎಲ್ಲ ರಿಕವರ್ ಆದಮೇಲೆ ಇದ್ರ ಬಗ್ಗೆ ಒಂದು ಡೀಟೇಲ್ ಆಗಿರುವಂಥ ವೀಡಿಯೋಸ್ ಮಾಡ್ತೀನಿ ನಾನು. So you all take care. ನೋಡಿ ಯಾವ ರೀತಿ ಮೆಸ್ಸಿ ಆಗ್ಬಿಟ್ಟಿದೆ ರೂಮ್, ಎದಕ್ಕೂ ನನಗೆ ಆಗ್ತಾನೆ ಇಲ್ಲ. ಫುಲ್ಲು ನೋಡಿ ಬೆಡ್ಡೆಲ್ಲ ಮೆಸ್ಸಿ ಆಗ್ಬಿಟ್ಟಿದೆ. ನನ್ನ ಕೈಲಿ ಆಗ್ತಾನೆ ಇಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಒಂದು ವೀಕಿಂದ ನಾನು ನರಳ್ತಾ ಇರೋದು.
ಸೊ ಇಷ್ಟು ಹೇಳ್ತಾ, you all take care of your health and spend the summer carefully ಅಂತ ಹೇಳ್ತಾ, ನ್ಯೂಸಲ್ಲಿ ನನಗೆ ಬಂದಿರುವಂತಹ ಇನ್ಫಾರ್ಮೇಷನ್ ಪ್ರಕಾರ ಒನ್ ಟ್ವೆಂಟಿ ಸಿಕ್ಸ್ ಇಯರ್ಸ್ ಆದ ನಂತರ ಇಷ್ಟೊಂದು ಬಿಸಿಲಿದೆಯಂತೆ, according to the Karnataka weather report. So ತುಂಬಾ ಹುಷಾರು, ಟೆಂಪ್ರೇಚರ್ ತುಂಬ ಜಾಸ್ತಿ ಇದೆ. So you all take care, love you all, bye.